ಉದ್ಯಮಿ vijay mallya ಅವರ ಪಾಡ್ಕಾಸ್ಟ್ ಸಂದರ್ಶನ ಇಡೀ ದೇಶವಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಭಾರೀ ಸಂಚಲನವನ್ನ ಮೂಡಿಸಿದೆ. ಯಶಸ್ವಿ ಉದ್ಯಮಿಯೊಬ್ಬರ ಪಲಾಯನ ಹಾಗೆ ಅವರ ಏಳು ಬೀಳುಗಳ ಕುರಿತು raj shamani ಎನ್ನುವಂತಹ ಯೂಟ್ಯೂಬರ್ ಅದ್ಭುತವಾದ ಸಂದರ್ಶನವನ್ನ ಮಾಡಿದ್ದಾರೆ. ಈ ಕುರಿತು ಹಿರಿಯ ಪತ್ರಕರ್ತ ವಿನೋದ್ ಕುಮಾರ್ ಬಿ ನಾಯಕ್ ಅವರ ಟಿಪ್ಪಣಿಯೊಂದನ್ನ ಬರೆದಿದ್ದಾರೆ. ಅವರು ಬರೆದಂತಹ ಬರಹದ ಒಂದಿಷ್ಟು ಭಾಗ ಇಲ್ಲಿದೆ ನೋಡಿ. ಎಸ್, ಏನ್ ಬರೆದಿದ್ದಾರೆ ಅಂತ ಹಾಗೆ ಹೇಳ್ತಾ ಹೋಗ್ತೀನಿ ಕೇಳಿ. ದೇಶದ್ರೋಹಿ, ಕಳ್ಳ, ಪಲಾಯನಕೋರ ಎಂದೆಲ್ಲ ಹೀಯಾಳಿಸಿಕೊಂಡಿರುವಂತಹ vijay mallya ತನ್ನ ಇಡೀ ಜೀವನ ಚಿತ್ರವನ್ನ ಇಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಬಾಲ್ಯ, ಯೌವನ, ಉದ್ಯಮಕ್ಕೆ ಪ್ರವೇಶಿಸಿದ ಬಗೆ, ಉದ್ಯಮಗಳನ್ನ ಕಟ್ಟಿದ ರೀತಿ, ಕಿಂಗ್ಫಿಶರ್ ಏರ್ಲೈನ್ಸ್ ಆರಂಭಿಸಿ ದಿವಾಳಿಯಾಗಿದ್ದು, ಸರ್ಕಾರಗಳು ಮತ್ತು ಬ್ಯಾಂಕ್ಗಳು ತನ್ನನ್ನ ನಡೆಸಿಕೊಂಡಿರುವಂತಹ ರೀತಿ ಎಲ್ಲವನ್ನೂ ಕೂಡ vijay mallya ಅವರು ಅದ್ಭುತವಾಗಿ ಹಾಗೂ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಮಲ್ಯ ನೀಡಿರುವಂತಹ ಮಾಹಿತಿ, ತನ್ನನ್ನ ತಾನು ಸಮರ್ಥಿಸಿಕೊಂಡಿರುವಂತಹ ರೀತಿಯೂ ಕೂಡ ಚೆನ್ನಾಗಿಯೇ ಇದೆ. ಉದ್ಯಮ ಬೆಳೆಸಿರುವಂತಹ ರೀತಿಯಿಂದ ಹಿಡಿದು ಮಾರ್ಕೆಟಿಂಗ್, ಹಣಕಾಸು ನಿರ್ವಹಣೆ ಜೊತೆಗೆ ಉದ್ಯಮಿ ಯಾವ ತಪ್ಪುಗಳನ್ನ ಮಾಡಬಾರದು ಅನ್ನೋದನ್ನು ಕೂಡ ಇಲ್ಲಿ vijay mallya ಅವರು ಮಾರ್ಮಿಕವಾಗಿ ವಿವರಿಸಿದ್ದಾರೆ. ತನ್ನ ಮೇಲಿರುವಂತಹ ಎಲ್ಲಾ ಆರೋಪಗಳಿಗೂ ಕೂಡ ತನ್ನದೇ ಆಗಿರುವ ರೀತಿಯಲ್ಲಿ ಈ ಒಂದು ಸಂದರ್ಶನದಲ್ಲಿ ಸಮಜಾಯಿಷಿಯನ್ನ ನೀಡಿದ್ದಾರೆ. ಮಲ್ಯ ನೀಡಿರುವಂತಹ ಯಾವ ಮಾಹಿತಿ ಸರಿ ಎನ್ನುವ ಪ್ರಶ್ನೆಗಳಿಗೆ ಮುಂದಿನ ದಿನಗಳಲ್ಲಿ ಕೋರ್ಟ್ ನೀಡಲಿರುವಂತಹ ತೀರ್ಪಿನಲ್ಲಿ ಉತ್ತರ ಸಿಗಲಿದೆ. ದೇಶದ್ರೋಹಿ, ಕಳ್ಳ, ಪಲಾಯನಕೋರ ಅಂತೆಲ್ಲ ಹೀಯಾಳಿಸಿಕೊಂಡಿರುವಂತಹ vijay mallya ಅವರು ತಮ್ಮ ಇಡೀ ಜೀವನ ಚಿತ್ರವನ್ನ ಈ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ ಎನ್ನುವಂತಹ ವಿಚಾರವನ್ನ ವಿನೋದ್ ಕುಮಾರ್ ಬಿ ನಾಯಕ್ ಅವರು, ಹಿರಿಯ ಪತ್ರಕರ್ತರು ಹೇಳಿದ್ದಾರೆ. ವಿನೋದ್ ಕುಮಾರ್ ನಾಯಕ್ ಅವರು ತನ್ನನ್ನ ಹಸಿರು ಪತ್ರಕರ್ತ ಅಂತ ಹೇಳಿ ಗುರುತಿಸಿಕೊಂಡಿದ್ದಾರೆ. ವಿನೋದ್ ಕುಮಾರ್ ನಾಯಕ್ ಅವರು ಕನ್ನಡ ಪ್ರಭ ಹಾಗೂ ಸುವರ್ಣ ಸುದ್ದಿವಾಹಿನಿಯಲ್ಲಿ ಸ್ಪೆಷಲ್ ಪ್ರಾಜೆಕ್ಟ್ನ ಸಂಪಾದಕರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಅಲ್ಲದೆ ಅವರು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರು ಕೂಡ ಆಗಿದ್ದಾರೆ. ಪರಿಸರ, ವನ್ಯಜೀವಿ ರಕ್ಷಣೆ ಅವರ ಆದ್ಯತೆಯ ಕ್ಷೇತ್ರಗಳಾಗಿದೆ. ವಿನೋದ್ ಕುಮಾರ್ ಬಿ ನಾಯಕ್ ಅವರು ಬರೆದಂತಹ ಸಂಪೂರ್ಣ ಲೇಖನದ ಸಂಪೂರ್ಣ ವಿವರ freedom TV live dot ಕಾಮ್ನಲ್ಲಿ ಲಭ್ಯವಿದೆ. ಅವರ ಈ ಒಂದು ಬರಹಕ್ಕೆ ವ್ಯಾಪಕ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಇದಿಷ್ಟು ಜನಮೆಚ್ಚಿದ ಬರಹ ಕಾರ್ಯಕ್ರಮ ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾರೆ Freedom TV. ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.